ನವರಾತ್ರಿನಲ್ಲಿ ಶಕ್ತಿ ದೇವತೆಯಾದ ಆ ದುರ್ಗಾ ಪರಮೇಶ್ವರಿಯನ್ನ 9 ರೂಪದಲ್ಲಿ ನಾವು ಆರಾಧನೆಯನ್ನ ಮಾಡ್ತೀವಿ. ಮೊದಲ ದಿನದಿಂದ 9ನೇ ದಿನದವರೆಗೂ ಒಂದೊಂದು ರೂಪದಲ್ಲಿ ಒಂದೊಂದು ನಾಮದಲ್ಲಿ ಆಕೆಯನ್ನು ಆರಾಧನೆ ಮಾಡ್ತೀವಿ. ಪ್ರಥಮಂ ಶೈಲಪುತ್ರಿ ಚ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ, ಕುಷ್ಮಾಂಡೇತಿ ಚತುರ್ಥಕಂ, ಪಂಚಮಂ ಸ್ಕಂದಮಾತೇತಿ, ಷಷ್ಠಿಂ ಕಾತ್ಯಾಯಿನಿ ಚ, ಸಪ್ತಮಂ ಕಾಲರಾತ್ರೇತಿ, ಮಹಾಗೌರಿ ಚ ಅಷ್ಟಮಂ, ನವಮಂ ಸಿದ್ಧಿದಾತ್ರೇತಿ ಚ ನವದುರ್ಗೆ ಪ್ರಕೀರ್ತಿತಃ. ಈ ರೀತಿ ದುರ್ಗಾದೇವಿಯನ್ನ 9 ರೂಪದಲ್ಲಿ ಆರಾಧನೆ ಮಾಡ್ತೀವಿ. ಈ ದುರ್ಗಾದೇವಿಯನ್ನ ಆರಾಧನೆ ಮಾಡ್ಬೇಕಾದ್ರೆ ನಾವು ಯಾವ ರೀತಿಯ ಬಣ್ಣದ ಉಡುಪನ್ನ ಧರಿಸ್ಕೊಳ್ಬೇಕು, ಅದರ ಮಹತ್ವ ಏನು, ಆ ಬಣ್ಣ ಯಾವುದನ್ನ ಸೂಚಿಸುತ್ತೆ, ಯಾಕೆ ಧರಿಸ್ಕೊಳ್ಬೇಕು ಅನ್ನೋದನ್ನು ಸಹ ನಾವು ತಿಳ್ಕೊಳ್ಬೇಕಾಗುತ್ತೆ. ಯಾರೆಲ್ಲ ಸಾಧನೆಯನ್ನ ಮಾಡ್ತಾರೋ ಅಥವಾ ತಾವು ಈ ರೀತಿ ಅಲಂಕಾರವನ್ನ ಮಾಡ್ಕೊಂಡು ಒಂದು ಉತ್ಸಾಹದಿಂದ ಹುಮ್ಮಸ್ಸಿನಿಂದ ಆ ಶಕ್ತಿಯ ಅನುಗ್ರಹವನ್ನ ಪಡ್ಕೊಳ್ಬೇಕು, ಹಾಗೆ ಪೂರ್ಣ ಆಶೀರ್ವಾದದಿಂದ ನಾವೆಲ್ಲರೂ ಇರ್ಬೇಕು ಅನ್ನೋದಾದ್ರೆ ಯಾರಿಗೆಲ್ಲ ಆಸಕ್ತಿ ಇರುತ್ತೋ ಸುಮ್ನೆ ಜೀವನವನ್ನ ಹಾಗೇ ನುಗ್ಕೊಂಡು ಹೋಗೋದಕ್ಕಿಂತ ಇಂತಹ 9 ದಿನಗಳಲ್ಲಿ ಆ ತಾಯಿಯ ರೂಪವನ್ನ, ಲೀಲೆಯನ್ನ ನಾವು ಅರ್ಥ ಮಾಡ್ಕೊಳ್ತಾ ಉತ್ಸಾಹದಿಂದ ಹುಮ್ಮಸ್ಸಿನಿಂದ ನಮ್ಮ ಒಳಗಡೆ ಇರ್ತಕ್ಕಂಥ ಚೈತನ್ಯವನ್ನ ನಾವು ಜಾಸ್ತಿ ಮಾಡ್ಕೊಳ್ಬೇಕು ಅನ್ನೋದಾದ್ರೆ ನಾವು ಧರಿಸ್ತಕ್ಕಂತಹ ಬಣ್ಣವೂ ಸಹ ತುಂಬಾ ಮುಖ್ಯ ಆಗಿರುತ್ತೆ. ಒಂದೊಂದು ಬಣ್ಣವು ಒಂದೊಂದು ವಿಚಾರವನ್ನ ತಿಳಿಸ್ಕೊಡ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಬಣ್ಣದ ವಸ್ತ್ರವನ್ನ ಧರಿಸ್ಕೊಂಡ್ರೆ ಆ ಸಂಕೇತ ನಮ್ಮ ಜೀವನದಲ್ಲಿ ಅದರ ಅನುಗ್ರಹವು ಸಹ ನಮ್ಗೆ ಸಿಗ್ತಕ್ಕಂಥದ್ದು. ಹಾಗಾಗಿ ಯಾವ ಬಣ್ಣವನ್ನ ಧರಿಸ್ಕೊಳ್ಬೇಕು ಅನ್ನೋದು ತಿಳ್ಕೊಳ್ಬೇಕಾಗುತ್ತೆ. ಮೊದಲನೇ ದಿನ ಹಳದಿ ಬಣ್ಣವನ್ನ ನಾವು ಧರಿಸ್ಕೊಳ್ಬೇಕಾಗುತ್ತೆ. ತಾಯಿಯನ್ನ ಆರಾಧನೆ ಮಾಡ್ಕೊಳ್ಬೇಕು ಅನ್ನೋದಾದ್ರೆ ಮೊದಲನೇ ದಿನ ಹಳದಿ ಬಣ್ಣವನ್ನ ತೊಟ್ಕೊಂಡು ತಾಯಿಯ ಆರಾಧನೆಯನ್ನ ಮಾಡ್ಕೊಳ್ಬೇಕು. ಲಲಿತಾ ಸಹಸ್ರನಾಮವನ್ನ ಪ್ರತಿನಿತ್ಯ ಎಲ್ಲರೂ ಪಾರಾಯಣವನ್ನ ಮಾಡ್ತಾ ಇರ್ತಾರೆ, ತಾಯಿಯನ್ನ ಆರಾಧನೆ ಮಾಡ್ತಾರೆ. ಅವರೆಲ್ಲರೂ ಸಹ ಈ ಒಂದು ಬಣ್ಣವನ್ನ ಧರಿಸ್ಕೊಳ್ಳೋದ್ರಿಂದ ಸೂರ್ಯನಂತಹ ಒಂದು ಶಕ್ತಿ ತೇಜಸ್ಸನ್ನ ಪಡಿಬೋದು, ಪ್ರಕಾಶತೆಯನ್ನ, ಹಾಗೆ ಉಲ್ಲಾಸವನ್ನ, ಶ್ರೇಷ್ಠವಾದ ವ್ಯಕ್ತಿತ್ವವನ್ನ, ಆಶಾವಾದವನ್ನ ಪಡ್ಕೊಳ್ಬೋದು, ನಾಯಕತ್ವದ ಗುಣಗಳನ್ನ ಪಡ್ಕೊಳ್ಬೋದು. ಗುರು ಪ್ರಬಲ ಆಗ್ತಾ ಇರ್ತಾನೆ ಜಾತಕದಲ್ಲಿ. ಪರ್ವತರಾಜನ ಮಗಳಾದ ಶೈಲಪುತ್ರಿಯನ್ನ ಆರಾಧನೆ ಮಾಡುವಾಗ ಹಳದಿ ಬಣ್ಣದ ಬಟ್ಟೆಯನ್ನ ಧರಿಸ್ಕೊಳ್ಬೇಕು. ಇದು ನಮ್ಗೆ ಇಂತಹ ಒಂದು ಶಕ್ತಿಯನ್ನ ಕೊಡ್ತಕ್ಕಂಥದ್ದು. ಎರಡನೇ ದಿನ ಹಸಿರು ಬಣ್ಣವನ್ನ ಧರಿಸ್ತಕ್ಕಂಥದ್ದು. ಹಸಿರು ಅಂತಂದ್ರೆ ಸಂಪತ್ತು. ಬ್ರಹ್ಮಚಾರಿಣಿ ರೂಪದಲ್ಲಿ ನಾವು ಎರಡನೇ ದಿನದಲ್ಲಿ ಹಸಿರು ಬಣ್ಣದ ವಸ್ತ್ರದೊಂದಿಗೆ ನಾವು ಆರಾಧನೆಯನ್ನ ಮಾಡ್ಕೊಂಡಾಗ ನಮಗೆ ಅತ್ಯಂತ ಅದ್ಭುತವಾದ ಪ್ರಕೃತಿಯ ಆಶೀರ್ವಾದ ಸಿಗ್ತಕ್ಕಂಥದ್ದು, ಪ್ರಕೃತಿಯ ಮಡಿಲಿನಲ್ಲಿ ನಾವಿರ್ತಕ್ಕಂಥದ್ದು, ಹಾಗೆ ನಮ್ಮ ಕುಟುಂಬ ಸಮೃದ್ಧಿಯಿಂದ ಕೂಡಿರ್ತಕ್ಕಂಥದ್ದು, ಗಾಂಭೀರ್ಯ, ಆಧ್ಯಾತ್ಮಿಕ ಅರಿವನ್ನು ನಾವು ಪಡ್ಕೊಳ್ತಕ್ಕಂಥದ್ದು. ಇನ್ನು ಮೂರನೇ ದಿನ ಚಂದ್ರಘಂಟಾ ರೂಪದಲ್ಲಿ ನಾವು ಆರಾಧನೆ ಮಾಡ್ಕೊಳ್ತೀವಿ. ಅವತ್ತು ನಾವು ಬೂದು ಬಣ್ಣವನ್ನ ಧರಿಸ್ಕೊಳ್ತಕ್ಕಂಥದ್ದು. ಇದು ನಮಗೆ ಸಬಲೀಕರಣವನ್ನ ಕೊಡ್ತಕ್ಕಂಥದ್ದು, ರಕ್ಷಣೆಯನ್ನ ಕೊಡ್ತಕ್ಕಂಥದ್ದು, ಶತ್ರು ನಾಶವನ್ನ ಮಾಡ್ತಕ್ಕಂಥದ್ದು, ಸ್ಥಿರತ್ವವನ್ನ ಕೊಡ್ತಕ್ಕಂಥದ್ದು, ಉತ್ತಮವಾದ ಮನಸ್ಥಿತಿಯನ್ನ ಕೊಡ್ತಕ್ಕಂಥದ್ದು. ನಾಲ್ಕನೇ ದಿನ ಕೂಷ್ಮಾಂಡ ದೇವಿಯ ರೂಪದಲ್ಲಿ ತಾಯಿಯನ್ನ ಆರಾಧನೆ ಮಾಡ್ಕೊಳ್ತಕ್ಕಂಥದ್ದು. ಇಲ್ಲಿ ಕಿತ್ತಳೆ ಬಣ್ಣವನ್ನ ನಾವು ಧರಿಸ್ಕೊಳ್ತಕ್ಕಂಥದ್ದು, ಅಂತಂದ್ರೆ ಕೇಸರಿ ಅಥವಾ ಆರೆಂಜ್ ಅಂತ ಹೇಳ್ತೀವಿ. ಆ ಬಣ್ಣದ ವಸ್ತ್ರವನ್ನ ನಾವು ಧರಿಸ್ಕೊಳ್ಬೇಕು. ಇದು ಸೃಜನಶೀಲತೆಯನ್ನ ಕೊಡ್ತಕ್ಕಂಥದ್ದು, ಪ್ರಜ್ವಲತೆಯನ್ನ ಕೊಡ್ತಕ್ಕಂಥದ್ದು, ಪ್ರಕಾಶತೆಯನ್ನ ಕೊಡ್ತಕ್ಕಂಥದ್ದು, ಪ್ರಭೆಯನ್ನ ಕೊಡ್ತಕ್ಕಂಥದ್ದು, ಹಾಗೆ ಫಲವತ್ತತೆಯನ್ನ ಕೊಡ್ತಕ್ಕಂಥದ್ದು. ಕೂಷ್ಮಾಂಡ ಅಂತಂದ್ರೇನೆ ಗರ್ಭ ಧರಿಸಿರ್ತಕ್ಕಂಥದ್ದು. ವಿಶ್ವಗರ್ಭ, ಸ್ವರ್ಣ ಗರ್ಭ ಅನ್ನೋ ಹೆಸರಿಂದ ನಾವು ಪರಮೇಶ್ವರಿಯನ್ನ ಕರೀತಕ್ಕಂಥದ್ದು. ಇಡೀ ವಿಶ್ವಕ್ಕೆ ಫಲವತ್ತತೆಯನ್ನ ಕೊಡ್ತಕ್ಕಂಥದ್ದು, ಮುಂದಿನ ಒಂದು ವಂಶವನ್ನ ಅಭಿವೃದ್ಧಿ ಮಾಡ್ತಕ್ಕಂಥದ್ದು. ಈ ಕೂಷ್ಮಾಂಡ ದೇವಿ ಆರಾಧನೆ ಮಾಡುವಾಗ ಕಿತ್ತಳೆ ಬಣ್ಣದ ವಸ್ತ್ರವನ್ನ ಧರಿಸ್ಕೊಳ್ಳೋದು ಉತ್ತಮವಾದ ಫಲವನ್ನ ಕೊಡ್ತಕ್ಕಂಥದ್ದು. ಇನ್ನು ಐದನೇ ದಿನ ಸ್ಕಂದ ಮಾತಾ ರೂಪದಲ್ಲಿ ನಾವು ದುರ್ಗೆಯನ್ನ ಆರಾಧನೆ ಮಾಡ್ಕೊಳ್ತಕ್ಕಂಥದ್ದು. ಇವತ್ತು ಬಿಳಿಯ ಬಣ್ಣವನ್ನ ಧರಿಸ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಶುದ್ಧತೆಯ, ಪರಿಶುದ್ಧತೆಯ, ಹಾಗೆ ಶಾಂತಿಯ, ನೆಮ್ಮದಿಯ, ಸಮಾಧಾನತೆಯ ಸಂಕೇತವಾಗಿರ್ತಕ್ಕಂಥ ಬಿಳಿ ಬಣ್ಣವನ್ನ ಧರಿಸ್ಕೊಂಡು ಮಾತೃತ್ವದ ಪ್ರೀತಿ ವಾತ್ಸಲ್ಯವನ್ನ ವ್ಯಕ್ತಪಡಿಸ್ತಕ್ಕಂಥದ್ದು. ಇಡೀ ಜಗತ್ತಿಗೆ ತಾಯಿಯಾಗಿರ್ತಕ್ಕಂಥ ಆ ಪರಮೇಶ್ವರಿಯನ್ನ ಆರಾಧಿಸ್ತಾ ನಮ್ಮ ಒಳಗಡೆ ಇರ್ತಕ್ಕಂಥ ಮಾತೃತ್ವದ ಭಾವನೆಯನ್ನ ವ್ಯಕ್ತಪಡಿಸ್ತಕ್ಕಂಥದ್ದು ನಾವು ಧರಿಸ್ತಕ್ಕಂಥ ವಸ್ತ್ರದಲ್ಲಿ ಅಡಗಿದೆ. ನಿಷ್ಕಲ್ಮಶ ಪ್ರೀತಿ, ನಿಸ್ವಾರ್ಥ ಪ್ರೀತಿ, ನಿರ್ಮಮವಾದ ಪ್ರೀತಿ ಆ ಸ್ಕಂದ ಮಾತಾಳದ್ದು. ಸುಬ್ರಹ್ಮಣ್ಯನ ತಾಯಿಯಾಗಿರ್ತಕ್ಕಂಥ ಸ್ಕಂದ ಮಾತಾ ಇಂತಹ ಒಂದು ಮಾತೃತ್ವದ ಪ್ರೀತಿಯನ್ನ, ವಾತ್ಸಲ್ಯವನ್ನ ನಮ್ಗೆ ಕೊಡ್ತಕ್ಕಂಥದ್ದು. ಇನ್ನು ಆರನೇ ದಿನ ಕಾತ್ಯಾಯಿನಿ ರೂಪದಲ್ಲಿ ತಾಯಿಯನ್ನ ಆರಾಧನೆ ಮಾಡ್ಕೊಳ್ತಕ್ಕಂಥದ್ದು. ಕೆಂಪು ಬಣ್ಣವನ್ನ ಧರಿಸ್ಕೊಳ್ತಕ್ಕಂಥದ್ದು. ಕಾತ್ಯಾಯಿನಿ ಅಂತಂದ್ರೆ ಉಗ್ರ ರೂಪದಲ್ಲಿರ್ತಕ್ಕಂಥದ್ದು, ಶತ್ರು ನಾಶವನ್ನ ಮಾಡ್ತಕ್ಕಂಥದ್ದು, ನಮ್ಮನ್ನ ರಕ್ಷಣೆ ಮಾಡ್ತಕ್ಕಂಥದ್ದು, ದುಷ್ಟತನವನ್ನ ದೂರ ಇರ್ತಕ್ಕಂಥದ್ದು, ಹಾಗೆ ಪರಿಶ್ರಮವನ್ನ ಪಡ್ತಕ್ಕಂಥದ್ದು, ಉತ್ಸಾಹವನ್ನ ತೋರಿಸ್ತಕ್ಕಂಥದ್ದು, ಆಕರ್ಷಣೆಯನ್ನ ಮಾಡ್ತಕ್ಕಂಥದ್ದು, ಒಳ್ಳೆಯದನ್ನೆಲ್ಲ ಆಕರ್ಷಿಸುವಂತಹ ಒಂದು ಅನುಗ್ರಹವನ್ನ ಕೊಡ್ತಕ್ಕಂಥದ್ದು. ಏಳನೇ ದಿನ ಕಾಲರಾತ್ರಿ ರೂಪದಲ್ಲಿ ತಾಯಿಯನ್ನ ಆರಾಧನೆ ಮಾಡ್ತಕ್ಕಂಥದ್ದು, ಸ್ವಯಂ ರಕ್ಷಣೆ ಮಾಡ್ತಕ್ಕಂಥದ್ದು, ಅಂತಃ ಪ್ರಜ್ಞೆಯನ್ನ ಜಾಸ್ತಿ ಮಾಡ್ಕೊಳ್ತಕ್ಕಂಥದ್ದು, ಬುದ್ಧಿವಂತಿಕೆಯನ್ನ ಕೊಡ್ತಕ್ಕಂಥದ್ದು, ದುಷ್ಟ ಶಕ್ತಿಗಳನ್ನ ದೂರ ಮಾಡ್ತಕ್ಕಂಥದ್ದು, ಸಂಹಾರ ಮಾಡ್ತಕ್ಕಂಥದ್ದು. ಈ ದಿನ ರಾಯಲ್ ಬ್ಲೂ ಅಂತ ಏನು ನೀಲಿ ಬಣ್ಣ ಅಂತ ಹೇಳ್ತೀವಿ, ಆ ವಸ್ತ್ರವನ್ನ ಧರಿಸ್ಕೊಳ್ತಕ್ಕಂಥದ್ದು. ದಯೆಯನ್ನ, ಶಕ್ತಿಯನ್ನ, ಏಕತೆಯನ್ನ ಕೊಡ್ತಕ್ಕಂಥದ್ದು, ಅಧಿಕಾರವನ್ನ ಕೊಡ್ತಕ್ಕಂಥದ್ದು, ನಾಯಕತ್ವದ ಗುಣಗಳನ್ನ ಕೊಡ್ತಕ್ಕಂಥದ್ದು. ಇನ್ನು ಎಂಟನೇ ದಿನ ಮಹಾಗೌರಿಯ ಸ್ವರೂಪದಲ್ಲಿ ತಾಯಿಯನ್ನ ಆರಾಧನೆ ಮಾಡ್ತಕ್ಕಂಥದ್ದು. ಈ ದಿನ ಗುಲಾಬಿ ಬಣ್ಣದ ವಸ್ತ್ರವನ್ನ ಧರಿಸ್ಕೊಳ್ತಕ್ಕಂಥದ್ದು, ಎಲ್ಲರ ಆಸೆ ಆಕಾಂಕ್ಷೆಗಳನ್ನ ಪೂರೈಸ್ತಕ್ಕಂಥದ್ದು, ಪೋಷಣೆಯನ್ನ ಮಾಡ್ತಕ್ಕಂಥದ್ದು, ಪ್ರೀತಿಯನ್ನ ವ್ಯಕ್ತಪಡಿಸ್ತಕ್ಕಂಥದ್ದು, ಸಹಾನುಭೂತಿಯನ್ನು ತೋರಿಸ್ತಕ್ಕಂಥದ್ದು, ಹೊಸತನ್ನ ಕಲ್ತ್ಕೊಳ್ತಕ್ಕಂಥ ಅವಕಾಶಗಳನ್ನ ಕೊಡ್ತಕ್ಕಂಥದ್ದು. ಹಾಗಾಗಿ ಎಂಟನೇ ದಿನ ಮಹಾಗೌರಿಯನ್ನ ಆಕೆಯ ಆ ಅತ್ಯದ್ಭುತವಾದ ಸೌಂದರ್ಯವನ್ನ ನೋಡ್ತಾ ಅಂತಹ ಒಂದು ಶಕ್ತಿ ನಮಗೂ ಬರ್ಲಿ ಅಂತ ಪ್ರಾರ್ಥನೆಯನ್ನ ಮಾಡ್ತಕ್ಕಂಥದ್ದು. ಇನ್ನು ಒಂಬತ್ತನೇ ದಿನ ಸಿದ್ಧಿದಾತ್ರಿಯನ್ನ ಆರಾಧನೆ ಮಾಡ್ಕೊಳ್ತಕ್ಕಂಥದ್ದು ನೇರಳೆ ಬಣ್ಣದ ಅಂದ್ರೆ ಪರ್ಪಲ್ ಬಣ್ಣದ ವಸ್ತ್ರವನ್ನ ಧರಿಸ್ಕೊಳ್ತಕ್ಕಂಥದ್ದು. ಇದು ಎಲ್ಲ ಸಿದ್ಧಿಯನ್ನ ಕೊಡ್ತಕ್ಕಂಥದ್ದು, ಬುದ್ಧಿಶಕ್ತಿಯನ್ನ ಕೊಡ್ತಕ್ಕಂಥದ್ದು, ಯಶಸ್ಸನ್ನ ಕೊಡ್ತಕ್ಕಂಥದ್ದು, ಅಭಿವೃದ್ಧಿಯನ್ನ ಹೊಂದತಕ್ಕಂಥದ್ದು, ಜೀವನದಲ್ಲಿ ಇದು ಎಲ್ಲವನ್ನು ನಾವು ಕಂಡಿದ್ದೀವಿ ಅನ್ನೋ ಒಂದು ಆತ್ಮ ತೃಪ್ತಿಯನ್ನ ಕೊಡ್ತಕ್ಕಂಥದ್ದು, ಎಲ್ಲರಿಗೂ ಅಭಯವನ್ನ ಕೊಡ್ತಕ್ಕಂಥದ್ದು. ಹಾಗಾಗಿ ಭಕ್ತರು ಆ ತಾಯಿಯ ಈ ಒಂದು ಗುಣವನ್ನ, ಮೌಲ್ಯವನ್ನ, ಆಕೆ ಈ ಸಂಕೇತಗಳನ್ನ ನಾವು ಅರ್ಥ ಮಾಡ್ಕೊಂಡು ಅದರಂತೆ ನಡ್ಕೊಳ್ಳೋದಕ್ಕೆ ಈ ವಸ್ತ್ರವನ್ನ ಧರಿಸ್ಕೊಳ್ಳೋದು, ಇದು ಪೂಜೆ ಮಾಡ್ತಕ್ಕಂಥ ಯಾವುದೇ ಒಂದು ಸಂದರ್ಭದಲ್ಲಿ ಈ ರೀತಿಯ ಒಂದೊಂದು ವಿಶೇಷ ಗುಣಗಳಿಗೂ ಅಥವಾ ಇಂಥ ಸಂಕೇತಗಳನ್ನ ಅಳವಡಿಸ್ಕೊಂಡು ನಾವು ಆ ರೀತಿನಲ್ಲಿ, ಆ ನಿಟ್ಟಿನಲ್ಲಿ ನಮ್ಮ ಜ್ಞಾನವನ್ನ, ನಮ್ಮಲ್ಲಿರ್ತಕ್ಕಂಥ ಚೈತನ್ಯವನ್ನ ಜಾಸ್ತಿ ಮಾಡ್ಕೊಳ್ಬೋದು. ಈ ನವರಾತ್ರಿಗಳ ಅಲ್ಲದೆ ಇಂತಹ ಬಣ್ಣದ ವಸ್ತ್ರಗಳನ್ನ ನಾವು ಧರಿಸ್ಕೊಂಡಾಗ ಆ ಸಂಕೇತಗಳನ್ನ ನಾವು ಅರ್ಥ ಮಾಡ್ಕೊಳ್ಬೇಕು, ಅದರಂತೆ ಜೀವನವನ್ನ ಮಾಡ್ಬೇಕು ಅಂತ ಆಸೆ ಪಡ್ಬೇಕು. ಬಣ್ಣದ ವಸ್ತ್ರಗಳನ್ನ ಧರಿಸ್ಕೊಳ್ಳೋದಷ್ಟೇ ಅಲ್ಲ, ಅಲ್ಲಿ ಬಂದಿರ್ತಕ್ಕಂಥ ಸಂಕೇತಗಳನ್ನ, ಸೂಚನೆಗಳನ್ನ, ಆ ಮೌಲ್ಯಯುತವಾದ ಒಂದು ಜೀವನವನ್ನ ನಡೆಸುವಂತಹ ಒಂದು ಶಕ್ತಿಯನ್ನ ನಾವು ತಂದ್ಕೊಳ್ಬೇಕು. ಬರೀ ಆಚಾರ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಅದು ಯಾವ ಯಾವ ಸಂಕೇತವನ್ನ ಕೊಡ್ತಾ ಇದೆ ಅದರಂತೆ ನಮ್ಮ ಗುಣಗಳು ಜಾಸ್ತಿ ಆಗ್ಬೇಕು, ಅದರಂತೆ ನಮ್ಮ ಬದುಕು ಇರ್ಬೇಕು ಅಂತ ಪ್ರತಿಯೊಬ್ಬರು ಸಹ ಆಲೋಚನೆ ಮಾಡ್ಕೊಳ್ಬೇಕಾಗುತ್ತೆ. ಅಂತಹ ಒಂದು ಸಂಕೇತಗಳನ್ನ ನಾವು ನೋಡ್ಕೊಂಡಾಗ ನಮ್ಮ ಒಳಗಡೆ ಇರ್ತಕ್ಕಂತಹ ಅದ್ಭುತವಾದ ಶಕ್ತಿಯನ್ನ ನಾವು ನೋಡ್ಕೊಳ್ತೀವಿ. ಒಂದೊಂದು ಬಣ್ಣಕ್ಕೂ ಒಂದೊಂದು ತತ್ವ ಇದೆ, ಅದು ಒಂದೊಂದು ದೌರ್ಬಲ್ಯವನ್ನ ದೂರ ಮಾಡುತ್ತಾ ಅಪರೂಪವಾದ ಮೌಲ್ಯಗಳನ್ನ ನಮ್ಗೆ ಜ್ಞಾಪಿಸ್ಕೊಳ್ಳುತ್ತೆ. ನಮ್ಮ ಒಳಗಡೆ ಇರ್ತಕ್ಕಂಥ ಬದುಕಿಗೆ ಆಧಾರವಾಗಿರ್ತಕ್ಕಂಥ ಏನೆಲ್ಲ ಬೇಕೋ ಆ ಎಲ್ಲ ಅದ್ಭುತವಾದ ಜ್ಞಾನವನ್ನ ನಮ್ಗೆ ತಿಳ್ಕೊಳ್ಳೋದಕ್ಕೆ ಈ ಬಣ್ಣಗಳು ನಮ್ಗೆ ಅವಕಾಶ ಮಾಡ್ಕೊಡುತ್ತೆ. ಹಾಗಾಗಿ ಬರೀ ಬಣ್ಣದ ವಸ್ತ್ರಗಳನ್ನ ಧರಿಸ್ಕೊಳ್ಳೋದಲ್ಲದೆ ಅದರಂತೆ ನಡ್ಕೊಳ್ಬೇಕು, ಅದರಂತೆ ನಮ್ಮ ಜೀವನದಲ್ಲಿ ತಾಯಿಯ ಕೃಪೆ ಆಗ್ಬೇಕು ಅಂತ ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು.